ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್. ಎಸ್, ಯಾರೆಲ್ಲ ಇವಾಗ pm kisan ಯೋಜನೆಯ 17ನೇ ಕಂತಿನ ಹಣಕ್ಕಾಗಿ ಕಾಯ್ತಾ ಇದ್ದೀರಾ, ನಿಮಗೆಲ್ಲರಿಗೂ ಒಂದು ಗುಡ್ ನ್ಯೂಸ್. ಈ ದಿನಾಂಕದಂದು pm kisan ಯೋಜನೆಯ 17ನೇ ಕಂತಿನ 7,000 ರೂಪಾಯಿನಂಥದ್ದು ಜಮಾ ಆಗ್ತಾ ಇದೆ. ಅದಕ್ಕೋಸ್ಕರ ತಕ್ಷಣವೇ ಈ ಒಂದು ಚಿಕ್ಕ ಕೆಲಸವನ್ನು ನೀವು ಮಾಡಿದರೆ ಮಾತ್ರ ನಿಮಗೆ ಈ ಒಂದು 17ನೇ ಕಂತಿನ 7,000 ರೂಪಾಯಿ ಜಮಾ ಆಗುತ್ತೆ. ಇಲ್ಲ ಅಂತಂದರೆ ಜಮಾ ಆಗೋದಿಲ್ಲ. ಅದಕ್ಕೋಸ್ಕರ ಈ ಒಂದು ಕೆಲಸವನ್ನು ಖಂಡಿತವಾಗ್ಲೂ ಮಾಡಲೇಬೇಕಾಗುತ್ತೆ. ಹಾಗಾದರೆ ಇದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿನ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚಿತವಾಗಿ ಯಾರಾದರೂ ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭೇಟಿಯಾಗಿದ್ದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವಂಥ ನೋಟಿಫಿಕೇಷನ್ ಬೆಲ್ ಬಟನ್ ಕೂಡ ಆನ್ ಮಾಡ್ಕೊಳ್ಳಿ. ಅದೇ ರೀತಿ ಫೇಸ್ಬುಕ್ ಪೇಜಲ್ಲಿ ಯಾರಾದರೂ ವಿಡಿಯೋನ ನೋಡ್ತಾ ಇದ್ದರೆ ದಯವಿಟ್ಟು ನಮ್ಮ ಪೇಜ್ನ ಫಾಲೋ ಮಾಡಿ. ಎಸ್, ಹೌದು ಫ್ರೆಂಡ್ಸ್, ಇವಾಗಲೇ ಎಲ್ಲ ರೈತರು ಕಾಯ್ತಿರುವಂತಹ ಈ ಒಂದು pm kisan ಯೋಜನೆಯ 17ನೇ ಕಂತಿನ 7,000 ರೂಪಾಯಿನಂಥದ್ದು ಇನ್ನೂ ಕೂಡ ನಮಗೆ ಬಂದಿಲ್ಲ, ಯಾವಾಗ ಬರುತ್ತೆ ಅಂತ ತುಂಬ ಜನರು ಕೇಳ್ತಾ ಇದ್ರಿ. ಎಸ್, ಇವಾಗ ಒಂದು ಬಿಗ್ ಅಪ್ಡೇಟ್ ಅದು ಹೊರ ಬಂದಿದೆ. ಈ ಒಂದು pm kisan ಯೋಜನೆಯ 17ನೇ ಕಂತಿನ ಹಣವು ಇದೇ ತಿಂಗಳು ನಿಮಗೆ ಜೂನ್ 18ರಂದು ಜಮಾ ಮಾಡ್ತಾ ಇದೆ ಸರ್ಕಾರ. ಬೆಳಿಗ್ಗೆ ನಿಮಗೆ 18ನೇ ತಾರೀಕೆಂದು ನಿಮ್ಮ ಒಂದು ಖಾತೆಗೆ ಈ ಒಂದು pm kisan ಯೋಜನೆಯ 7,000 ರೂಪಾಯಿನಂಥದ್ದು ಜಮಾ ಮಾಡ್ತಾ ಇರುವಂಥದ್ದು ಸರ್ಕಾರ. ಅದಕ್ಕೋಸ್ಕರ ನೀವು ಏನು ಮಾಡಬೇಕು ಅಂತಂದರೆ, ನೀವೇನಾದರೂ eKYCಯನ್ನು ಮಾಡಿಸಿಲ್ಲ ಅಂತಂದರೆ ತಕ್ಷಣವೇ ನಿಮ್ಮ ಒಂದು ಆನ್ಲೈನ್ ಸೆಂಟ್ರಿಗೆ ಭೇಟಿ ಕೊಟ್ಬಿಟ್ಟು eKYCಯನ್ನು ಮಾಡಿಸಿಕೊಳ್ಳಿ. ಅಥವಾ ನೀವು pm kisan ಯೋಜನೆಯಡಿ ಏನಾದರೂ ಬದಲಾವಣೆಗಳನ್ನು ಏನಾದರೂ ಮಾಡಿದ್ರಿ ಅಂತಂದರೆ ಅದನ್ನು ಸರಿಪಡಿಸ್ಕೊಳ್ಳಿ. ನಿಮ್ಮ ಒಂದು ಬ್ಯಾಂಕ್ ಖಾತೆಯಲ್ಲಿ ಏನಾದರೂ ಲಿಂಕ್ ಇಲ್ಲ ಅಂತಂದರೆ ಆಧಾರ್ ಕಾರ್ಡದು ಅದನ್ನು ಲಿಂಕ್ ಮಾಡಿಸ್ಕೊಳ್ಳಿ. ಎಲ್ಲ ಕರೆಕ್ಟಾಗಿ ಇದ್ದರೆ ಈ ಒಂದು pm kisan ಯೋಜನೆಯಡಿ 17 ಕಂತಿನ 7,000 ರೂಪಾಯಿ ಅನ್ನೋಂಥದ್ದು ಯಾವುದೇ ತೊಂದರೆ ಇಲ್ಲದೆ ನೇರವಾಗಿ ನಿಮ್ಮ ಒಂದು ಬ್ಯಾಂಕ್ ಖಾತೆಗೆ ಜಮಾ ಆಗುತ್ತೆ ಅಂತಲೇ ಹೇಳ್ಬೋದು. ಇದಾಗಿತ್ತು ಇವತ್ತಿನ ವಿಡಿಯೋ. ಇದೇ ರೀತಿ ನಿಮಗೆ ಹೆಲ್ಪ್ ಆಗುವಂಥ ವಿಡಿಯೋಸ್ಗಳು ಈ ಒಂದು ಚಾನಲಲ್ಲಿ ಸಿಗ್ತಾ ಇರುತ್ತೆ. ಅದಕ್ಕೋಸ್ಕರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವಂಥ ನೋಟಿಫಿಕೇಶನ್ ಬೆಲ್ ಬಟನ್ ಕೂಡ ಆನ್ ಮಾಡ್ಕೊಳ್ಳಿ. ಫೇಸ್ಬುಕ್ ಪೇಜಲ್ಲಿ ವಿಡಿಯೋ ನೋಡ್ತಾ ಇರೋರು ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಹಾಗೆ ಪೇಜನ್ನು ಫಾಲೋ ಮಾಡಿ ಅಂತ ಹೇಳ್ತಾ ಮುಂದಿನ ಒಂದು ವಿಡಿಯೋದಲ್ಲಿ ಸಿಗೋಣ. Thank you.